ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಅಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಈ ವಿಡಿಯೋ ಮೂಲಕ thanks ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಜನದ ಕ್ವಶನ್ ಇದೆ, ಹೇರ್ ಫಾಲ್ ಹೇರ್ ಗ್ರೋತ್ ಆಗೋದಕ್ಕೆ ಟಿಪ್ಸ್ ಹೇಳಿ ಅಂತ ಎಲ್ಲ. ಸೊ ಹಾಗಾಗಿ ನಾನು ಇವತ್ತೊಂದು ಎರಡು ಬೆಸ್ಟ್ ಅಂದ್ರೆ ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುವಂತಹ ಒಂದು ಎರಡು ಹೇರ್ ಮಾಸ್ಕ್ಗಳ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ. ತುಂಬಾ ಬೆನಿಫಿಟ್ ಸಿಗುತ್ತೆ ಈ ಒಂದು ಹೇರ್ ಮಾಸ್ಕ್ಗಳನ್ನ ನೀವು ಯೂಸ್ ಮಾಡೋದ್ರಿಂದ. ಬರೀ Regrowth ಕೇರ್ ಅಲ್ದನೇನೆ ಕೂದಲು ನಿಮ್ದು ಶೈನ್ ಆಗೋದಕ್ಕೆ, ಡ್ಯಾಂಡ್ರಫ್ ರಿಮೂವ್ ಆಗೋದಕ್ಕೆ, ನಿಮ್ಮ ಒಂದು ಕೂದಲು ಸ್ಟ್ರೆಂತ್ ಆಗೋದಕ್ಕೆ, ಅಂಡ್ ಇನ್ನು ಹಲವಾರು ರೀತಿ ನಿಮ್ಮ ಒಂದು ಸ್ಕಾಲ್ಪ್ಗೆ ನರಿಶ್ಮೆಂಟ್ ಆಗ್ಲಿ, ಮಾಯಿಶ್ಚರೈಸರ್ ಸಿಗುತ್ತೆ ಈ ಒಂದು ಎರಡು ಹೇರ್ ಮಾಸ್ಕ್ಗಳನ್ನ ಯೂಸ್ ಮಾಡೋದ್ರಿಂದ. ತುಂಬಾ ಈಸಿಯಾಗಿ ಮನೇಲೇನೆ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ನೀವು ಈ ಒಂದು ಮಾಸ್ಕ್ಗಳನ್ನ ರೆಡಿ ಮಾಡ್ಕೊಳ್ಬೋದು. ತುಂಬಾ ಬೆನಿಫಿಟ್ಸ್ ಇದೆ. ಈಗ ಟೈಮಲ್ಲಿ ಜಾಸ್ತಿ ಹೇರ್ ಫಾಲ್ ಆಗೋದು, ಡ್ಯಾಂಡ್ರಫ್ ಆಗೋದೆಲ್ಲ ಕಾಮನ್ ಆಕ್ಚುಲಿ, ಎಲ್ರಿಗೂ ಆಗುತ್ತೆ, ಹೆಣ್ಮಕ್ಳಿಗೂ ಆಗುತ್ತೆ, ಗಂಡ್ ಮಕ್ಳು ಕೂದ್ಲಿಗೂ ಆಗುತ್ತೆ. Because weather ಅಲ್ಲಿ ಸ್ವಲ್ಪ ಜಾಸ್ತಿ ಹೀಟ್ ಎಲ್ಲ ಜಾಸ್ತಿ ಇರುತ್ತಲ್ವ ಸಮ್ಮರ್ ಟೈಮಲ್ಲಿ. ಸೊ ಹಂಗಾಗಿ ಅಂಡ್ ಸ್ವಲ್ಪ ಡಸ್ಟ್, ಮತ್ತೆ ತುಂಬಾ ಜನ ಹೊರಗಡೆ ಎಲ್ಲ ಸನ್ ಎಕ್ಸ್ಪ್ಲೋರ್ಗೆ ಓಡಾಡ್ತೀರಾ. ಸೊ ಹಂಗಾಗಿ ಅದೆಲ್ಲ ಕಾಮನ್, ಏನು ಮಾಡಕ್ಕಾಗಲ್ಲ. ತುಂಬಾ ಜನಕ್ಕೆ ಮನೇಲೇ ಇದ್ರೂನು ಸಹ ಕೆಲವೊಂದ್ಸಲ ಹೇರ್ ಫಾಲ್ ಆಗೋದು, ಡ್ಯಾಂಡ್ರಫ್ ಅದೆಲ್ಲಾನು ಆಗುತ್ತೆ. ಆಲ್ಮೋಸ್ಟ್ ತುಂಬಾ ಹೆಣ್ಮಕ್ಳಿಗೆ ಅದೇನೆ ಸಮಸ್ಯೆ, ಕೂದ್ಲು ಬಗ್ಗೆನೇನೆ. ಸೊ ನಂಗೂ ತುಂಬಾ ಕಮೆಂಟ್ಸ್ ಬರ್ತಾ ಇತ್ತು. ಸೊ ನಾನು ಅದಕ್ಕೆ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಯೂಸ್ ಮಾಡಿದೀನಿ. ಸೊ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗಿದೆ. ಸೊ ಹಂಗಾಗಿ ನಿಮ್ಮೆಲ್ಲರಿಗೂ ಈ ಒಂದು ಹೇರ್ ಮಾಸ್ಕ್ಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಳ್ಳೋಣ ಅಂತ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬಾ ಅಂದ್ರೆ ತುಂಬಾ ಕ್ವಿಕ್ ಆಗಿ ಆಗುತ್ತೆ. ಅಂಡ್ ತುಂಬಾ ಈಸಿಯಾಗಿ ಎಲ್ಲಾನು ಅವೈಲಬಲ್ ಸಿಗುತ್ತೆ ಇಂಗ್ರೀಡಿಯೆಂಟ್ಸ್ಗಳು. ಆಲ್ಮೋಸ್ಟ್ ಎಲ್ರ ಮನೆಯಲ್ಲೂ ಸಹ ದಾಸವಾಳ ಗಿಡ ಇದ್ದೇ ಇರುತ್ತೆ. Because ಪೂಜೆ ಡೈಲಿ ನಿತ್ಯ ದಿನನಿತ್ಯದ ಪೂಜೆಗಳಿಗೆ ದಾಸವಾಳ ಹೂವನ್ನೆಲ್ಲ ಆಲ್ಮೋಸ್ಟ್ ಬಳಸ್ತಾರೆ. ಒಂದ್ ಗಿಡ ಇದ್ರೇನೆ ತುಂಬಾ ಹೂಗಳು ಬಿಡುತ್ತೆ. ನಮ್ಮನೆ ಮುಂದೆನೂ ತುಂಬಾ ಸಣ್ಣ ಗಿಡ ಇದೆ, ಬಟ್ ತುಂಬಾ ಜಾಸ್ತಿ ಹೂಗಳು ಬಿಡುತ್ತೆ. ನೀವು ನೋಡಿರ್ಬೋದು ನನ್ನ ಲಾಸ್ಟ್ ವ್ಲಾಗ್ ಗಳಲ್ಲೆಲ್ಲ ನಾನು ಪೂಜೆ ಮಾಡಿದಾಗ ಜಾಸ್ತಿ ದಾಸವಾಳ ಹೂವನ್ನೇ ಮಡ್ಸಿರ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ದಾಸವಾಳ ಗಿಡ ಇದ್ರೆ ಸಾಕು. ಅಂಡ್ ಅದ್ರ ಜೊತೆಗೆ ಪ್ಲಸ್ ಇನ್ನೊಂದ್ ಎರಡು ಇಂಗ್ರೀಡಿಯೆಂಟ್ಸ್ ಗಳಿದ್ರೆ ತುಂಬಾ ಬೇಗ ನಿಮ್ಗೆ ಒಂದು ತುಂಬಾ ಏನು ಬೆನಿಫಿಟ್ ಸಿಗುವಂತಹ ಹೇರ್ ಮಾಸ್ಕ್ ಗಳನ್ನ ಬಳಸ್ಬೋದು. ಈ ಒಂದು ಹೇರ್ ಮಾಸ್ಕ್ ಗಳನ್ನ ಬಳಸೋದ್ರಿಂದ ನಿಮ್ಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತಂದ್ರೆ, ನಿಮ್ಮ ಕೂದಲು ಸ್ಕಾಲ್ಪ್ ಅಲ್ಲಿ ಏನಾದ್ರೂ ಇನ್ಫೆಕ್ಷನ್ಸ್ ಆಗಿದೆ ಅದು ಹೋಗುತ್ತೆ, ಅಂಡ್ ಕೂದಲು ಶೈನಿಂಗ್ ಆಗುತ್ತೆ, ನಿಮ್ಮ ಒಂದು ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಅಂಡ್ ಸ್ಮೂತ್ ಆಗುತ್ತೆ. ಅಂಡ್ ನಿಮ್ಮ ಸ್ಕಾಲ್ಪ್ ಅಲ್ಲಿ ಫಾಲಿಕಲ್ಸ್ ಏನ್ ಹೇರ್ ಫಾಲಿಕಲ್ಸ್ ಏನಿರುತ್ತೆ ಅದು ತುಂಬಾ ಒಬ್ಬೊಬ್ರಿಗೆ ಫುಲ್ ಸಾಫ್ಟ್ ಇರುತ್ತೆ. ಅಂದ್ರೆ ಮೀನ್ಸ್ ಟೈಟ್ ಆಗಿರಲ್ಲ, ಮೀನ್ಸ್ ಅಂದ್ರೆ ಸ್ಟ್ರಾಂಗ್ ಇರಲ್ಲ. ಸೊ ನಿಮ್ಮ ಹೇರ್ ಫಾಲಿಕಲ್ಸ್ಗಳು ಸ್ಟ್ರಾಂಗ್ ಆಗುತ್ತೆ ಅಂಡ್ ಡ್ಯಾಂಡ್ರಫ್ ಸಮಸ್ಯೆ ಇದ್ದವ್ರಿಗೆ ರಿಮೂವ್ ಆಗುತ್ತೆ ಅಂಡ್ ತುಂಬಾ ಒಂದು ಹೇರ್ ತಿಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಹಲವಾರು ರೀತಿ ನಿಮ್ಮ ಹೇರ್ ಒಂದು ಸ್ಮೂತ್ ಆಗೋದಕ್ಕೆಲ್ಲಾನು ಈ ಒಂದು ಹೇರ್ ಮಾಸ್ಕ್ಗಳು ಹೆಲ್ಪ್ ಮಾಡ್ಕೊಡುತ್ತೆ. ಸೊ ಬನ್ನಿ, ಯಾಕೆ ತಡ ಮಾಡೋದಲ್ವಾ, ತಿಳಿಸ್ಕೊಟ್ಬಿಡ್ತೀನಿ. ಎಲ್ರಿಗೂ ಆಲ್ಮೋಸ್ಟ್ ಬೆನಿಫಿಟ್ ಸಿಗುತ್ತೆ ಅಂತ ನಾನ್ ಭಾವಿಸ್ತೀನಿ. ನಾನು ಯೂಸ್ ಮಾಡಿದೀನಿ, ನನಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಸೊ ನೀವು ಯೂಸ್ ಮಾಡಿ ಆ ಒಂದು ರಿಸಲ್ಟ್ ಬಗ್ಗೆ ನಂಗೂ ಶೇರ್ ಮಾಡ್ತೀರಾ ಅಂತ ನಾನ್ ಭಾವಿಸ್ತಾ, ಬನ್ನಿ, ಯಾಕೆ ತಡ ಮಾಡೋದಲ್ವಾ, ಸ್ಟಾರ್ಟ್ ಮಾಡ್ಬಿಡ್ತೀನಿ ಬ್ಲಾಗ್ನ. ಈ ಒಂದು ಮೇನ್ ಹೇರ್ ಮಾಸ್ಕ್ ಗಳನ್ನ ಮಾಡ್ಕೊಳ್ಳೋದಕ್ಕೆ ಓನ್ಲಿ 3 ಇಂಗ್ರೀಡಿಯೆಂಟ್ಸ್ ಗಳು ಬೇಕು ಅಂತ ಹೇಳಿದ್ನಲ್ಲ, ಅದು ಬಂದ್ಬಿಟ್ಟು ಒಂದೇ ಒಂದು ಹೈಬಿಸ್ಕಸ್ ಫ್ಲವರ್, ದಾಸವಾಳ ಗಿಡದಲ್ಲಿ ದಾಸವಾಳ ಹೂಗಳನ್ನ ತಗೊಳ್ಳಿ ಒಂದು ಬೌಲ್ ಅಷ್ಟು. ಪ್ಲಸ್ ಅದ್ರ ಜೊತೆಗೆ ದಾಸವಾಳ ಎಲೆಗಳನ್ನ ತಗೊಳ್ಳಿ. ಫಸ್ಟ್ ಎರಡನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅದೇನ್ ಕ್ಲೀನ್ ಮಾಡ್ಕೊಂಡಿರ್ತೀರಾ ಆ ಒಂದು ಎರಡು ಇಂಗ್ರೀಡಿಯೆಂಟ್ಸ್ ಗಳನ್ನ ನೀಟಾಗಿ ನೀವು ಮಿಕ್ಸಿ ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಬೇಕಾದ್ರೆ ಸ್ವಲ್ಪ ಒಂದು ಲವಂಗ ಹಾಕೊಳ್ಬೋದು ಅಥವಾ ಶುಂಠಿನ ಸ್ವಲ್ಪ ಒಂದು ಪಿಂಚಷ್ಟು ಕಟ್ ಮಾಡಿ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಪ್ಲಸ್ ಅದಕ್ಕೆ ನೀವು ಆಲ್ಮಂಡ್ ಆಯಿಲ್ ನ ಹಾಕೊಳ್ಬೇಕು. ಆಲ್ಮಂಡ್ ಆಯಿಲ್ ನ ಒಂದು 2-3 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳಿ. ಆಲ್ಮಂಡ್ ಆಯಿಲ್ ನ ಬಳಸೋದ್ರಿಂದ ಏನೇನ್ ಪ್ರಯೋಜನ ಅಂತಂದ್ರೆ ಅದರಲ್ಲಿ ರಿಚ್ ಆಗಿ ಮಿನರಲ್ಸ್ ಮತ್ತೆ ವಿಟಮಿನ್ಸ್ ಇರುತ್ತೆ ಅಂಡ್ ಪ್ಲಸ್ ವಿಟಮಿನ್ ಇ ಸಹ ಇರುತ್ತೆ ಆಲ್ಮಂಡ್ ಆಯಿಲ್ ಅಲ್ಲಿ. ಅದು ನಮ್ಮ ಸ್ಕಿನ್ ಹೆಲ್ತ್ಗೆ ಅಂಡ್ ಹೇರ್ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಕೊಡುತ್ತೆ. ನರಿಶ್ ಮಾಡೋದಾಗ್ಲಿ ಕೂದಲನ್ನ ಅಂಡ್ ನಿಮ್ಮ ಸ್ಕಾಲ್ಪ್ ನ ಸ್ಮೂತ್ ಮಾಡೋದಾಗ್ಲಿ ಅಥವಾ ಏನಾದ್ರು ಇನ್ಫೆಕ್ಷನ್ ಇದ್ರೆ ಅದನ್ನ ತಡೆಗಟ್ಟುತ್ತೆ. ಅಂಡ್ ನಿಮ್ಮ ಒಂದು ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾನೇ ತುಂಬಾ ಚೆನ್ನಾಗಿ ಈ ಒಂದು ಆಲ್ಮಂಡ್ ಆಯಿಲ್ ಹೆಲ್ಪ್ ಮಾಡ್ಕೊಡುತ್ತೆ. ಅಂಡ್ ಹೈಬಿಸ್ಕಸ್ ಫ್ಲವರ್ ಅಥವಾ ಲೀವ್ಸ್ ಗಳನ್ನ ಯೂಸ್ ಮಾಡೋದ್ರಿಂದ ಯಾವ ರೀತಿ ಅಂದ್ರೆ ಇದರಲ್ಲಿ anti inflammatory, anti bacterial property and moisturising properties ಹೊಂದಿದೆ ಹೈಬಿಸ್ಕಸ್ ಫ್ಲವರ್ ಅಥವಾ ಲೀವ್ಸ್ ಗಳು. ಸೊ ಆ ಒಂದು ಇಂಗ್ರೀಡಿಯೆಂಟ್ಸ್ ಗಳನ್ನ ಬಳಸೋದ್ರಿಂದ ನಿಮ್ಗೆ ಹೇರ್ ಸ್ಮೂತ್ ಆಗೋದಾಗ್ಲಿ, ಶೈನಿಂಗ್ ಬರೋದಾಗ್ಲಿ ಅಂಡ್ ತುಂಬಾ ನರಿಶ್ಮೆಂಟ್ ಸಿಗೋದು, ಕೆಲವೊಬ್ಬರಿಗೆ ತುಂಬಾ ಡ್ರೈ ತರ ಇರುತ್ತೆ ಹೇರ್, ಎಲ್ಲ ಸಮಸ್ಯೆನೂ ಸಹ ಇದು ಬಗೆಹರಿಸ್ಕೊಡುತ್ತೆ ಯೂಸ್ ಮಾಡೋದ್ರಿಂದ. ಸೊ ಏನ್ ಮಿಕ್ಸ್ಚರ್ ಅಂದ್ರೆ ಪೇಸ್ಟ್ ಮಾಡ್ಕೊಂಡಿರ್ತೀರಾ ಲೀವ್ಸ್ ಮತ್ತೆ ಹೈಬಿಸ್ಕಸ್ ಫ್ಲವರ್ಸ್ ಗಳದ್ದು, ಅದಕ್ಕೆ ನೀವೊಂದು 2 to 3 table spoon ಅಷ್ಟು ಆಲ್ಮಂಡ್ ಆಯಿಲ್ ನ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ನಿಮ್ಮ ಸ್ಕಾಲ್ಪ್ಗೆ ಅಂಡ್ ನಿಮ್ಮ ಫುಲ್ ಹೇರ್ ಲೆಂತ್ ತನಕನು, ನಿಮ್ಮ ರೂಟ್ಸ್ ತನಕನು ಅಪ್ಲೈ ಮಾಡ್ಕೊಳ್ಬೇಕು. ಒಂದು 15 ಅಥವಾ ಒಂದು 20 ಮಿನಿಟ್ಸ್ ಬಿಟ್ಟು ಆಫ್ಟರ್ ನೀವು ಲೂಕ್ ವಾರ್ಮ್ ವಾಟರ್ಲಿ, ಉಗುರು ಬೆಚ್ಚಗಿನ ನೀರಲ್ಲಿ ಹೇರ್ ವಾಶ್ ಮಾಡ್ಬೇಕು. ಸೊ ತುಂಬಾ ಹೇರ್ ಫಾಲ್ ಸಮಸ್ಯೆ ಇರೋರು ಎಲ್ಲ ಜಾಸ್ತಿ ಜಾಸ್ತಿ ಹಾಟ್ ವಾಟರ್ ಅಲ್ಲಿ ನೀವು ಹೇರ್ ವಾಶ್ ಮಾಡಕ್ ಹೋಗ್ಬೇಡಿ, ಅದರಿಂದ ತುಂಬಾ ಅಂದ್ರೆ ತುಂಬಾ ಡ್ಯಾಮೇಜ್ ಆಗುತ್ತೆ ನಿಮ್ಮ ಹೇರ್ ಅಂತಾನೆ ಹೇಳ್ತೀನಿ. ನಾನು ಜಾಸ್ತಿ ಅತಿಯಾಗಿ ಬಿಸಿ ನೀರಲ್ಲಿ ನಾನು ಹೇರ್ ವಾಶ್ ಎಲ್ಲ ಮಾಡೋದು, ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲೇನೆ ಹೇರ್ ವಾಶ್ ಮಾಡೋದು. ಅಂಡ್ ನೆಕ್ಸ್ಟ್ ಇನ್ನೊಂದು ಹೇರ್ ಮಾಸ್ಕ್ ಬಂದ್ಬಿಟ್ಟು ಸೇಮ್ ಇಂಗ್ರೀಡಿಯೆಂಟ್ಸ್ಗಳೇ ಹೈಬಿಸ್ಕಸ್ ಫ್ಲವರ್ಸ್ ಮತ್ತೆ ಹೈಬಿಸ್ಕಸ್ ಲೀವ್ಸ್ಗಳನ್ನ ಏನ್ ಮಿಕ್ಸಿ ಮಾಡ್ಕೊಳ್ಳಿ, ನೀಟಾಗಿ ವಾಶ್ ಮಾಡ್ಕೊಂಡು. ಅದಕ್ಕೆ ನೀವು ಒಂದು 2 to 3 table spoon ಅಷ್ಟು ಕೋಕೋನಟ್ ಆಯಿಲ್ನ ಬಳಸ್ಕೊಳ್ಳಿ. ಕೋಕೋನಟ್ ಆಯಿಲ್ ಸಹ ಬಳಸ್ಕೊಳ್ಳೋದ್ರಿಂದ ತುಂಬಾನೇ ತುಂಬಾ ಬೆನಿಫಿಟ್ಸ್ ಇದೆ. ನಿಮ್ಮ ಹೇರ್ಗೆ ಮಾಯಿಶ್ಚರೈಸ್ ಕೊಡೋದಾಗ್ಲಿ, ಸ್ಕಾಲ್ಪ್ ಅಲ್ಲಿ ಇನ್ಫೆಕ್ಷನ್ ಇದ್ರೆ ತೆಗೆಯುತ್ತೆ, ಅಂಡ್ ಹೇರ್ ಗ್ರೋತ್ ಆಗೋದಕ್ಕೆ ಎಲ್ಲ. ನಾರ್ಮಲ್ ಆಗಿ ನಾವು ಹೇರ್ ಆಯಿಲ್ನ ಯೂಸ್ ಮಾಡ್ತೀವಿ ಅಲ್ವಾ? ಸೊ ನೀವು ಕೋಕೋನಟ್ ಆಯಿಲ್ನ ಮಿಕ್ಸ್ ಮಾಡ್ಕೊಂಡು ಒಂದು Hairmasks ರೀತಿ ರೆಡಿ ಮಾಡ್ಕೊಳ್ಬೋದು. ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು Hairmasks ಗಳನ್ನ ಬಳಸೋದ್ರಿಂದ. ನೀವೇ ನಿಜವಾಗ್ಲೂ ಹೇಳ್ತೀರಾ ನನ್ಗೆ ಯೂಸ್ ಮಾಡಿದ್ರೆ. ವೀಕ್ಲಿ ಒನ್ಸ್ ಆದ್ರೂ ಯೂಸ್ ಮಾಡ್ಬೇಕು. ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬನ್ನಿ. ನಿಜವಾಗ್ಲೂ ನಿಮ್ಗೆ ಅರೌಂಡ್ 1 to 2 uses ಎಲ್ಲ ನಿಮ್ಗೆ ಹೇರ್ ಸ್ಮೂತ್ ಆಗೋದು, ಶೈನ್ ಆಗೋದು ಎಲ್ಲಾನು ಗೊತ್ತಾಗುತ್ತೆ. ಒಂದ್ಸಲ ಖಂಡಿತ ಈ ಪ್ರಾಬ್ಲಮ್ಸ್ ಗಳಿರೋರು ಯೂಸ್ ಮಾಡಿ ನೋಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. Because ನಾನು ಪರ್ಸನಲಿ ಯೂಸ್ ಮಾಡೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವತ್ತೂ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು, ಅದು ನಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೋ ಅಥವಾ ಬೇರೆ ತರ ರಿಸಲ್ಟ್ ಕೊಡುತ್ತೋ ಅಂತ. ಸೊ ನಂಗೆ ಒಳ್ಳೆ ರಿಸಲ್ಟ್ ಬಂದಿದೆ ಈ ಒಂದು Hairmasks ಗಳನ್ನ ಯೂಸ್ ಮಾಡಿರೋದ್ರಿಂದ. I hope ನಿಮ್ಗೂನು ಇಷ್ಟ ಆಗುತ್ತೆ, ಯೂಸ್ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಅಂಡ್ ಇದೇ ರೀತಿ ಟಿಪ್ಸ್ಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಒಂದು ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ವ್ಲಾಗ್ ಅಲ್ಲಿ ಸಿಗ್ತೀನಿ. ನಿಮ್ಮ ಸಪೋರ್ಟ್ ಇಂದಾನೆ ನಾನು ಹೊಸ ಹೊಸ ಕಂಟೆಂಟ್ಗಳ ಬಗ್ಗೆ ವಿಡಿಯೋಸ್ ಮಾಡಕ್ಕೆ ಸಾಧ್ಯ ಆಗ್ತಿರೋದು. ಎಲ್ರಿಗೂ ಮತ್ತೊಮ್ಮೆ thanks ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ take care, bye, thank you so much once again.